ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to YouTube channel Dreams with Deepa ಚಾನಲ್ಗೆ ಸುಸ್ವಾಗತಗಳು. ಹಾಗೆ ಇವತ್ತು ಏನಪ್ಪ ಸಂಡೇ ಮಿನಿ ಲಾಗ್ ಅಂದರೆ, ಇವತ್ತು ಚಿಕನ್ನು ಮಟನ್ನು ಮನೆಯಲ್ಲಿ ಮಾಡ್ತಾಯಿದ್ದೀನಿ. ಅದನ್ನು ನಿಮಗೂ ತಿಳಿಸ್ಕೊಡ್ತಾ ಇದ್ದೀನಿ, ನೀವು ನೋಡಿ ಟ್ರೈ ಮಾಡಿ. Thank you. ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಹಾಗೆ ಸ್ವಲ್ಪ ಮಟನ್ ತಗೊಬಂದಿರೋದನ್ನೆಲ್ಲ ನೀರಲ್ಲಿ ಹಾಕಿ ಸ್ವಲ್ಪ ತನ್ ಚೆನ್ನಾಗಿ ತೊಳೆದು ಕ್ಲೀನಾಗಿ ಒಂದು ಬೌಲಾಗಿ ಹಾಕ್ಕೊಂಡಿದ್ದೀನಿ ನೋಡಿ. ಹಾಗೆ ಸ್ವಲ್ಪ ಗ್ಯಾಸ್ ಮೇಲೆ ಕುಕ್ಕರ್ ಇಕ್ಕಿ ಸ್ವಲ್ಪ ಆಯಿಲ್ ಹಾಕಿ ಮತ್ತು ಚಿಕನ್ನ ಮಟನ್ನ ಹಾಕಿ ಹುರಿತಾ ಇದ್ದೀನಿ. ಸ್ವಲ್ಪ ತುರ್ಕೊಂಡು ಹಾಗೆ ಈಗಿದೆ ಮಸಾಲೆ ರೆಡಿ ಮಾಡ್ಕೊಂಡಿರೋಣ ಅಷ್ಟೊತ್ತಿಗೆ ಅನ್ನೋಷ್ಟೊತ್ತಿಗೆ ಈರುಳ್ಳಿ ಸ್ವಲ್ಪ ಬೆಳ್ಳು ಈರುಳ್ಳಿ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಪುದೀನ ಎಲ್ಲ ಸ್ವಲ್ಪ ಕಟ್ ಮಾಡಿ ತಟ್ಟೆದಲ್ಲಿ ಹಾಕಿ ಇಟ್ಕೊಂಡಿದ್ದೆ. ಹಾಗೆ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ ಅಂತ ಬಾಣಲಿದಲ್ಲಿ ಆಯಿಲ ಬೆಣ್ಣೆ ಎಣ್ಣೆ ಹಾಕಿ ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪು ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊತಾಯಿದ್ದೀನಿ. ಅದು ಹುರ್ದು ಹುರಿದ್ಬಿಟ್ಟು ಹಾಕಿದ್ರೇ ಎಲ್ಲ ಸಾಂಬಾರು ಟೇಸ್ಟ್ ಅನ್ನೋದು ಸಿಗೋದು. ಅದಕ್ಕೆ ನಾನು ಇದು ಮಿಸ್ ಮಾಡಲ್ಲ, ಟ್ರೈ ಮಾಡ್ತಾ ಇರ್ತೀನಿ. ಹಾಗೆ ಸ್ವಲ್ಪ ಎಲ್ಲ ಫ್ರೈ ಆಯಿತು. ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ಕೊಂಬಿಡೋಣ ರುಬ್ಬೋದಕ್ಕಂತ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದು ಮತ್ತು ಹುರಿದಿರೋ ಅದು ಈರುಳ್ಳಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪೆಲ್ಲ ಹಾಕಿ ಚಕ್ಕೆ ಲವಂಗ ಸ್ವಲ್ಪ ಗರಂ ಮಸಾಲ ಮತ್ತು ಮೆಣಸಿನ ಪುಡಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಹಾಗೆ ರುಬ್ಬಿದ ತಕ್ಷಣ ಈ ಕಡೆ ಗ್ಯಾಸ್ ಕಡೆ ಉರಿಯೋಕೆ ಇಟ್ಟಿದ್ವಲ್ಲ ಚಿಕನ್ನ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಹಾಗೆ ಸ್ವಲ್ಪ ಮಸಾಲೆ ಹಾಕಿ ಸ್ವಲ್ಪ ವಿಸಿಲ್ಗಿಕ್ದೆ. ಒಂದು ಒಂದು ಮೂರು ವಿಸಿಲ್ಗಿಕ್ದೆ. ಮೂರು ವಿಸಿಲ್ ಬಂದಮೇಲೆ ನೋಡಿ ಬೆಂದೈತಾ ಬೆಂದಿಲ್ಲ ಟೆಸ್ಟ್ ಮಾಡಿ ಟೆಸ್ಟ್ ಮಾಡಿ ಮತ್ತು ನೀರು ಸ್ವಲ್ಪ ಹಾಕಿ ಚೆನ್ನಾಗಿ ಕುದಿಸ್ದೆ. ಸಾಂಬಾರು ಮಾತ್ರ ವಾಸನೆ ಚೆನ್ನಾಗಿ ಬರ್ತಾಯಿತ್ತು, ಘಮ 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 ಅಂತ ಅನ್ನಿಸ್ತಾಯಿತ್ತು. ಅಷ್ಟೊತ್ತಿಗೆ ಮುದ್ದೆ ಮಾಡ್ಕೊಂಬಿಡೋಣ ಅಂತ ಮುದ್ದೆ ಕೂಡ ರೆಡಿ ಆಯಿತು. ಹಾಗೆ ಸ್ವಲ್ಪ ಈ ಕಡೆಯೂ ಈ ಕಡೆ ಮಟನ್ ಸಾಂಬಾರು ಆಯಿತು, ಆ ಕಡೆ ಸ್ವಲ್ಪ ಕಿಚ ಚಿಕನ್ ಕೂಡ ಆಯಿತು. ಎಲ್ಲ ಮುಗಿಸ್ದೆ. ಕಬಾಬು ಸ್ವಲ್ಪ ಮಾಡಿಬಿಡೋಣ ಅಂತ ಕಬಾಬ್ ಕೂಡ ಸ್ವಲ್ಪ ಕಲಸಿಟ್ಟಿದ್ದೆ. ಕಬಾಬ್ ಕೂಡ ಆಯಿತು ರೆಡಿ. ಎಲ್ಲ ನೋಡಿ ಹೇಗಿದೆ ಅಂತ ಕಬಾಬು ಸೂಪರಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ನೋಡಿ ಸಖತ್ತಾಗಿದೆ ಕಬಾಬ್. ತಿಂತಾಯಿದ್ರೆ ಇನ್ನೂ ಸ್ವಲ್ಪ ತಿನ್ನೋಣ ಅನಿಸ್ತಾಯಿತ್ತು, ಆ ಥರ ಇತ್ತು ಕಬಾಬ್ ಮಾತ್ರ. ನನಗೆ ಮಾತ್ರ ತುಂಬ ಇಷ್ಟ ಆಯಿತು. ನೀವು ಒಂದು ಸಲ ಟ್ರೈ ಮಾಡಿ. ಕಬಾಬ್ಗೇನು ಫೋಟೋ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ, ಅದು ಸುಮ್ಮನೆ ಇಟ್ಕೊಂಡೆ. ನೋಡಿ ಮುದ್ದೆ ಆಗಿದ ತಕ್ಷಣ ಮಟನ್ ಸಾರು ಮುದ್ದೆ.